ಪಂಕಜದಲ್ಲಿ ಮೂಡಿ ಬಂದದ ಪ್ರತಿಮಾ ಚರ್ಮ ಹರಿ ಪಂಕಜ ಹರಿ ಪಂಕಜ ಹರಿ ಪಂಕಜ.
ಜೈ ಶ್ರೀರಾಮಚಂದ್ರ. ಅಣ್ಣನ ಆಜ್ಞೆ ಪಾಲಿಸಿ ಈ ಅರಣ್ಯಕ್ಕೆ ಬಂದೆ. ಕೆಳಗಿದ್ದ ಫಲವನ್ನು ಬಿಟ್ಟು ಮೇಲಿದ್ದ ಫಲವನ್ನು ಹರಿಲಿಕ್ಕೆ ಹೋದಾಗ ಗಗನ ಮಾರ್ಗದಿಂದ ಒಂದು ಖಡ್ಗವು ಕೋಕೋ ಎನ್ನುತ್ತ ಕೋಲ ಮಿಂಚಿನಂತೆ ಬಂದಿತು. ತಾತ ಎನ್ನುತ್ತ ಕೈ ಚಾಚಿದೆ. ನನ್ನ ಕೈಗೆ ಬಂದ ಕೂಡಲೇ ಕರಣ ಕಂಬ ಆಯಿತು. ಇದರ ಹರಿತ ಎಷ್ಟು ಇರುವುದೆಂದು ತಿಳಿದುಕೊಂಡು ಪಕ್ಕದಲ್ಲಿರುವ ಬಿದಿರು ಪೊದೆಯನ್ನು ಸವರಿದೆ. ರಕ್ತ ಬರಿಯಿತು. ರಾಮ ರಾಮ ಎಂದು ಶಬ್ದ ಕೇಳಿತು. ನಮ್ಮ ತಂದೆ ಮಾಡಿದ ಪಾಪಕ್ಕೆ ಹದಿನಾಲ್ಕು ವರ್ಷ ವನವಾಸ. ಇದರಲ್ಲಿ ನಾನೊಂದು ಪಾಪವನ್ನು ಮಾಡಿದ್ದೇನೆ. ಈ ವಿಚಾರ ನಮ್ಮಣ್ಣ ರಾಮಚಂದ್ರನಿಗೆ ತಿಳಿಸಲೇಬೇಕು.
ತಮ್ಮ ಲಕ್ಷ್ಮಣ, ಇಷ್ಟು ಬೇಗ ಚಿಂತಿಸಿರಿ.
ಜೈ ಶ್ರೀರಾಮಚಂದ್ರ.
ಅವಳು ಯಾರು ಅಲ್ಲ, ಸೂರ್ಪನಖಿ ಮಗನಾದ ಜಂಬುಕುಮಾರನು ಚಂದ್ರಾಯನಿಗೋಸ್ಕರ ತಪಸ್ಸನ್ನು ಕೂತಿದ್ದಾನೆ.
ಜಂಬಕುಮಾರನು. ಹೌದು
ಅವನ ಕೊಂದಿದ್ದೇನೆ ಯೇಸು. ಅವರು ಬಂದು ಬಳಗಿದ್ದರೆ ನಮ್ಮ ಮೇಲೆ ಯುದ್ಧಕ್ಕೆ ಬರೋರಲ್ಲವೇ?
ಅಣ್ಣ, ಇಷ್ಟಗೇಕೆ ಚಿಂತಿಸುವೆ? ಬರಲಿ ಬರಲಿ. ರಾವಣ, ಹೈರಾವಣ, ಮೈರಾವಣ, ಕುಂಭಕರ್ಣ, ವಿಭೂಷಣ, ಕರದೂಷಣ ಅಷ್ಟು ಮಂದಿ ಬಂದು ಕೂಡ ಈ ಲಕ್ಷ್ಮಣ ಬಾಣ ಸಿದ್ಧವಾಗಿರುತ್ತದೆ. ತಕ್ಷಣವೇ ಮರೆಯ.
ನಮ್ಮದು ಲಂಕಾಪುರ ಪಟ್ಟಣ, ನಮ್ಮಣ್ಣ ರಾವಣ, ರಾವಣಾಸುರ ತಂಗಿ ನಾನು ಮಾಯಾಸುರ್ಪನಕಿ. ನನ್ನ ಮಗು ಜಂಬುಕುಮಾರ ಇಲ್ಲೇ ತಪಸ್ಸನ್ನು ಕೂತಿದ್ದನು. ಮಗುವೆ ಬಾ ಬಾ ಬಾ, ಮಗುವೆ ಬಾ, ಮಗುವೆ, ಅಯ್ಯೋ ಮಗುವೆ ಬಾ, ಅಯ್ಯೋ ಏನಿದು ರಕ್ತ ಬರಿದ ರುಂಡವ ಚೆಂಡಾಡಿದೆ. ಯಾವ ಪಾಪಿ ಕೊಂದವರು?
ಎಲ್ಲೋ ರಕ್ಕಸಿ, ನಿನ್ನ ಮಗನ ಕೊಂದಿದ್ದೆ ನಾವೇ ರಾಮ ಲಕ್ಷ್ಮಣರು. ಅದು ಅಲ್ಲದೆ ನಿನ್ನ ಕಿವಿ ಮೂಗು ಕೊಯ್ದು ಲಂಕಾಪುರ ಪಟ್ಟಣ ಕಳಿಸುವ ತಕ್ಷಣವೇ.
ಕೆಲವು ಮೂರು ನಾಮದವನ ಮೂರು ಚೌಟದವನೇ ನನ್ನ ಮಗನನ್ನು ಕೊಂದಿದ್ದಷ್ಟಲ್ಲದೆ ನನ್ನ ಕಿವಿ ಮೂಗು ಕೊಯ್ದು ಲಂಕಾಪುರ ಕಳಿಸುವ ಧೈರ್ಯವೇ?
ಎಲೆ ರಕ್ಕಸಿ, ನೀನೊಬ್ಬ ಹೆಂಗಸು, ನಿನ್ನ ಕೂಡ ನನಗೆ ಯುದ್ಧ ಮಾಡಲು ಸರಿಯಲ್ಲ. ಕಳಿಸು ನಿಮ್ಮನ್ನ ದಶಕಂಠ ರಾವಣನನ್ನು.
ದಶಗಂಟ ರಾವಣ, ಹೈ ರಾವಣ, ಮೈ ರಾವಣ, ಕುಂಭಕರ್ಣ, ಕರಾದರ್ಶನ, ವಿಭೀಷಣ, ಹತ್ತು ತಲೆ ರಾವಣ, ಇಪ್ಪತ್ತೈದು ಮೆರಿತಿರುವ ರಾವಣಾಸುರ ತಂಗಿನ ನಾವೊಬ್ಬಳೇ ಸಾಕು.
ಎಲ್ಲೋ ಶೂರ್ಪನಖಿ, ನಿನ್ನ ಬರ ಮಾತಿಗೆ ಭಯಗೊಂಡು ಓಡಿ ಹೋಗುವಳಲ್ಲ ಈ ಲಕ್ಷ್ಮಣನು.
ಎಚ್ಚರಿಕೆ, ಮೂರು ಅಕ್ಷರಗಳ ಮುನ್ನುಗ್ಗಿ ಬಂದರೆ ಬೀಳುವುದು ಬೀದಿಯಲ್ಲಿ ಎಣ. ಎಚ್ಚರಿಕೆ.
ಆಗಲಿ ಯುದ್ಧಕ್ಕೆ.
ಜೈ ಭದ್ರಕಾಳಿ.
ಜೈ ಶ್ರೀರಾಮಚಂದ್ರ, ಜೈ ಶ್ರೀರಾಮಚಂದ್ರ, ಜೈ ಶ್ರೀರಾಮಚಂದ್ರ, ಜೈ ಶ್ರೀರಾಮಚಂದ್ರ, ಜೈ ಶ್ರೀರಾಮಚಂದ್ರ, ಜೈ ಶ್ರೀರಾಮಚಂದ್ರ. ಹೋಗಿ ಸುಮಂತನ ಬಳಿಗೆ.
ಆ, ಆ, ಮಗು.